ಅರಸು ಮುಂಡಿತ್ತಾಯ ಧೂಮಾವತಿ ಬಂಟ ದೈವ ಪರಿವಾರ ದೈವಗಳ ಕಾಲಾವಧಿ ನೇಮೋತ್ಸವ ಬದಿನಡಿ ಬಂಡಿ ಉತ್ಸವ ಮಂಗಳೂರಿನ ಶ್ರೀ ಕ್ಷೇತ್ರ ಬದಿನಡಿ ಬೊಂಡಂತಿಲದ ದೈವಸ್ಥಾನದಲ್ಲಿ ನಡೆಯಿತು. ಅರಸು ದೈವಗಳಿಗೆ ಹೂವಿನ ಪೂಜೆ, ವೈದ್ಯನಾಥ ದೈವಕ್ಕೆ ಕಂಚು ಲೇಪಿತ ಉಯ್ಯಾಲೆ ಸಮರ್ಪಣೆ, ಪಾಕಶಾಲೆ ಮತ್ತು ಅಂಗಣದ ಮೇಲ್ಛಾವಣಿಯ ಉದ್ಘಾಟನೆಯನ್ನು ದೀಪ ಬೆಳಗಿಸುವ ಮೂಲಕ ಮಾಡಲಾಯಿತು. ಬಳಿಕ ನಡೆದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ವಾಸ್ತುಶಿಲ್ಪಿ ಅನಂತ ಪದ್ಮನಾಭ ದೇವಸ್ಥಾನ ಕುಡುಪುವಿನ ಕೃಷ್ಣರಾಜ್ ತಂತ್ರಿ ಮಾತನಾಡಿ, ನಮ್ಮ ತುಳುನಾಡಿನಲ್ಲಿ ದೈವಗಳ ಆರಾಧನೆ ಬಹಳ ಹಿಂದಿನಿಂದಲೂ ನಡೆದುಕೊಂಡು ಬಂದಿದ್ದು, ಇದು ನಮ್ಮ ಹಿರಿಯರು ನಮಗೆ ಕೊಟ್ಟ ಮಾರ್ಗ, ಯಾವುದೇ ಲೋಪವಾಗದೆ ನಿಷ್ಠೆಯಿಂದ ಕರ್ತವ್ಯವನ್ನು ನಿರ್ವಹಿಸಬೇಕು ಅಂತ ಹೇಳಿದರು.
ಪಶ್ಚಿಮಕ್ಕೆ ಮೋನೆ ಪಾಡ್ದಿತ್ತನ ದೇವಸ್ಥಾನಕ್ಕೆ ಅತೀವ ಮಹತ್ವ ಉಂಡು. ದಾಯೆಂದ್ ಪಂಡಂದಾಂಡ ಬೇತೆ ದೈವ.
ಅತ್ತು ಒಂದು ದೇವಸ್ಥಾನಕ್ಕೆ ಸಮಾನವಾಂಚಿತನ ಒಂಜಿ ಸಾನ್ನಿಧ್ಯ ಪುರಂಚಿತನ ಜಾಗ ಎಂದು ಪನ್ಪಿನ ಉಪ್ಪುನು ಪಶ್ಚಿಮ ಮುಖಾದುತ್ತಿನ ದೇವಸ್ಥಾನ ಅಂಚಿನ ಪರಮ ಪವಿತ್ರವಾಂಚಿತನ ಬದಿನಡಿ ದೇವಸ್ಥಾನಡು ನಮ್ಮ ರಾಜ್ಯ ಧಾರ್ಮಿಕ ಪರಿಷತ್ ಸದಸ್ಯರು ಅಂಚನೆ ಧಾರ್ಮಿಕ ಶ್ರದ್ಧಾಳುಲಾಂಚಿತನ ಪದ್ಮನಾಭ ಕೋಟ್ಯಾಂತರ ನೇತೃತ್ವಡು ಊರು ದಾಖಲು ಸಂಬಂಧಪಟ್ಟಿನ ಮನೆತನ ದಾಖಲು ಸೇರೊಂದು ಅನೇಕ ಅಭಿವೃದ್ಧಿ ಕೆಲಸలు.
ಅರಸು ಮುಂಡಿತ್ತಾಯ ಧೂಮಾವತಿ ಬಂಟ ದೈವ ಪರಿವಾರ ದೈವಗಳ ಕಾಲಾವಧಿ ನೇಮೋತ್ಸವ ಬದಿನಡಿ ಬಂಡಿ ಉತ್ಸವ ಮಂಗಳೂರಿನ ಶ್ರೀ ಕ್ಷೇತ್ರ ಬದಿನಡಿ ಬೊಂಡಂತಿಲದ ದೈವಸ್ಥಾನದಲ್ಲಿ ನಡೆಯಿತು.
ಅನುಗ್ರಹ ಮಲ್ಪಡು ಅನಾಥ ಈ ಪುಣ್ಯ ಕೆಲಸకు ಕೈ ಜೋಡಿ ಸಾಬು ನಂಚಿತನ ಯೋಗ ಭಾಗ್ಯನ ಕರುಣಿಸಾವುದು ಕೊಂಡು ದೇಯಾನ ಪ್ರಾರ್ಥನೆ ಮಲ್ತಂದು ಇನ್ನ ಎರಡು ಪಾತ್ರ ಮುಗಿಬಾರು.
ನಂತರ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಸುಳ್ಯ ಇದರ ಅಧ್ಯಕ್ಷರಾದ ನಿತ್ಯಾನಂದ ಮುಂಡೋಡಿ ಮಾತನಾಡಿ, ಹಿಂದೂ ಧರ್ಮದಲ್ಲಿ ನಾವು ಜನಿಸಿದ್ದೇವೆ. ನಮ್ಮ ಹಿರಿಯರು ಹಾಕಿಕೊಟ್ಟ ಧಾರ್ಮಿಕ ವಿಧಿವಿಧಾನ ವಿಚಾರಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ನಾವು ಮಾಡುವ ಕೆಲಸ ಕಾರ್ಯಗಳಲ್ಲಿ ದೈವ ದೇವರ ಕೃಪೆ ಇದ್ರೆ ಎಂತಹ ಸಮಸ್ಯೆಗಳನ್ನಾದರೂ ಎದುರಿಸಲು ಸಾಧ್ಯವಾಗುತ್ತೆ ಅಂತ ಹೇಳಿದ್ರು.
ವಿಶೇಷವಾಗಿ ಇವತ್ತು ಒಂದು ಒಳ್ಳೆಯ ಕೆಲಸ, ಅನ್ನದಾನ ಮಾಡತಕ್ಕಂಥ ಛತ್ರದ ಕೊಠಡಿಯನ್ನು ಉದ್ಘಾಟನೆ ಮಾಡತಕ್ಕಂಥ ವ್ಯವಸ್ಥೆ ಇವತ್ತು ಇವತ್ತು ಇಂಥ ಒಂದು ಈ ಒಂದು ಪ್ರದೇಶದಲ್ಲಿ ಅನ್ನದಾನ ಮಾಡತಕ್ಕಂಥ ಒಂದು ಛತ್ರವನ್ನು ಉದ್ಘಾಟನೆ ಮಾಡತಕ್ಕಂಥ ವ್ಯವಸ್ಥೆ ಸಿಕ್ಕಿರತಕ್ಕಂಥದ್ದು ಕೂಡ ಬಹಳ ಸಂತೋಷದಾಯಕವಾಗಿರತಕ್ಕಂಥ ವಿಚಾರ. ಹಾಗಾಗಿ ಇವತ್ತು ಇಲ್ಲಿ ಇಂಥ ಒಳ್ಳೆಯ ಕಾರ್ಯಕ್ರಮವನ್ನು ತಾವುಗಳು ಮಾಡಿದ್ದೀರಾ. ಇವತ್ತು ದೈವರ ನಂಬಿದ್ರೆ, ನಾವು ತುಳುನಲ್ಲಿ ಹೇಳಲಿಕ್ಕಿದೆ, ನಂಬುತ್ತಾಯೆ ನಂಬಿನ ನಂಬಿದವನಿಗೆ ಇಂಬು ಇದೆ ಅಂತ ಹೇಳ್ತಕ್ಕಂಥದ್ದು. ಹಾಗೆ ದೈವವನ್ನು ಯಾರು ನಂಬ್ತೇವೋ ಅದಕ್ಕೆ ಇಂಬು ಕೊಡತಕ್ಕಂಥ ಕೆಲಸ ಆ ದೈವ ಮಾಡ್ತದೆ.
ಇನ್ನು ಧಾರ್ಮಿಕ ದತ್ತಿ ಇಲಾಖೆಯ ಸದಸ್ಯರಾದ ಪದ್ಮನಾಭ ಕೋಟ್ಯಾನ್ ಮಾತನಾಡಿ, ಹಲವಾರು ಸಮಯಗಳಿಂದ ಈ ದೈವ ಕ್ಷೇತ್ರದಲ್ಲಿ ಧಾರ್ಮಿಕ ವಿಧಿವಿಧಾನ ನಡೆಯುತ್ತಿದೆ. ಎಲ್ಲರ ಸಹಕಾರದಿಂದ ಕ್ಷೇತ್ರ ಅಭಿವೃದ್ಧಿಯನ್ನು ಸಾಧಿಸಿದೆ ಅಂತ ಹೇಳಿದರು.
ನಮ್ಮ ಎಂಚಿನ ಎತ್ತನಲ್ಲ ನರಮಣಿ ಏರ್ಲ ಮೂಲ ಶಾಶ್ವತ ಅಜ್ಜಿ, ನಮ್ಮ ಎಂಚಿನ ಮಲ್ತದ ಅವು ಶಾಶ್ವತ, ಆ ಗುಡಿ ಗೋಪುರ ಆ ದೈವ ದೇವರ ಅವು ಶಾಶ್ವತ ಅದು ಪುಣ್ಯ. ಅಂಚಾದ ಈ ಧಾರ್ಮಿಕ ವಿಷಯ ಹೆಚ್ಚ ನಮ್ಮ ಆತ ಮಾತ ಕೆಲಸ ಮಲ್ತಿನಗೋಸ್ಕರ ಈ ನಮ್ಮ ಜಿಲ್ಲೆ ಆತ ಪವಿತ್ರವಾದ ಏತ್ ಪವಿತ್ರ ಬಂಡ ನಂಗೆ ವಾ ಸಮಸ್ಯೆ ಎಲ್ಲ ಈ ಈ ಈ ಜಿಲ್ಲೆ ಡಿಜ್ಜಿ ದಯ ಬಂಡ ನಮ್ಮ ಆತ ದೈವಾರಾಧನೆ ದೇವರಾಧನೆ ಹೆಚ್ಚಿಗೆ ನಮ್ಮ ಬೆಂದಿನೆತ್ತ ಹದಿನೈದು ಇರುವ ಪರ್ಸೆಂಟ್ ದೈವ ದೇವರಿಗೆ ನಮ್ಮ ಮೀಸಲಾದ ದೀವೋಡು ನಮ್ಮ ದೈವರ ಸುಗಿಪೋಡು. ಅಂಚಾದ ಪುನಗ ನಂಗೆ ವಾ ಸಮಸ್ಯೆ ಎಲ್ಲ ಐತ ಫಲ ನಂಗೆ ಫಿರೋಡು ಖಂಡಿತ ಒಂದು.
ಕಾರ್ಯಕ್ರಮದಲ್ಲಿ ದೈವಸ್ಥಾನದ ಆಡಳಿತ ಮಂಡಳಿಯ ಮುಖ್ಯಸ್ಥರು, ಸದಸ್ಯರು, ಅತಿಥಿ ಗಣ್ಯರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.